Akashvani Mahayoga ವಿಶೇಷ ಸರಣಿ ಕಾರ್ಯಕ್ರಮ. ನಿರ್ಮಾಣ ನಂದನ್ ಕುಮಾರ್ ಎಲ್ಒ. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ಭಾಗವಹಿಸುತ್ತಾರೆ ಯೋಗ ತಜ್ಞರು ಮತ್ತು ಸಂಯಮ ಯೋಗ ಮಹಾವಿದ್ಯಾಲಯದ ಅಧ್ಯಕ್ಷರೂ ಆದ ಡಾಕ್ಟರ್ ಧನ್ವಂತರಿ ಒಡೆಯರ್.
ಎಲ್ರಿಗೂ ನಮಸ್ತೆ. ಇವತ್ತು ಯೋಗ ತತ್ವಗಳು ಮತ್ತು ಯೋಗ ಚಿಕಿತ್ಸೆಯ ಬಗ್ಗೆ ಮಾಹಿತಿಯನ್ನು ನಾನು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರಲ್ಲೂ ಒಂದು ಸಂಶಯ ಏನಂದರೆ, ಯೋಗ ಚಿಕಿತ್ಸೆಯೇ ಅಥವಾ ಯೋಗ ಒಂದು ಚಿಕಿತ್ಸಾ ರೂಪದಲ್ಲಿ ನಮಗೆಲ್ಲವರೆಗೂ ಕಾಯಿಲೆಯನ್ನು ವಾಸಿ ಮಾಡುತ್ತೆ ಅಂತಕ್ಕಂಥದ್ದು ಒಂದು ಭಾವನೆ ಇದೆ. ಯೋಗ ಒಂದು ಭಾರತೀಯ ತತ್ವಶಾಸ್ತ್ರ ಮತ್ತು ವಿಜ್ಞಾನ. ಯೋಗ ತತ್ವಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವುದರಿಂದ ನಮ್ಮ ಜೀವನ ಉತ್ತಮವಾಗುವುದು. ಯೋಗ ಚಿಕಿತ್ಸೆಯಿಂದ ಎಲ್ಲ ಕಾಯಿಲೆಗಳನ್ನು ದೂರ ಮಾಡ್ಬೋದು ಎಂಬುದು ಕೂಡ ಒಂದು ತಪ್ಪು ಅಭಿಪ್ರಾಯ. ಪ್ರತಿನಿತ್ಯ ಯೋಗ ಸಾಧನೆಯಿಂದ ಮಾನಸಿಕ, ದೈಹಿಕ ಕಾಯಿಲೆಗಳು ಬರುವುದನ್ನು ತಡೆಗಟ್ಟಬಹುದು ಹಾಗೂ ಕಾಯಿಲೆ ಇರುವವರು ಯೋಗವನ್ನು ಪರ್ಯಾಯ ಚಿಕಿತ್ಸೆ ರೂಪದಲ್ಲಿ ಉಪಯೋಗಿಸ್ಬೋದು. ತೈತ್ತರೀಯ ಉಪನಿಷತ್ತಿನ ಪ್ರಕಾರ ಮನುಷ್ಯನ ಶರೀರವು ಪಂಚಕೋಶಗಳಿಂದ ಮಾಡಲ್ಪಟ್ಟಿದೆ. ಪಂಚಕೋಶಗಳು ಯಾವುವು? ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ ಮತ್ತು ಆನಂದಮಯ ಕೋಶಗಳು. ಯೋಗ ಚಿಕಿತ್ಸೆ ಪಂಚಕೋಶಗಳ ವಿವೇಕದ ಒಳಪಟ್ಟಿರ್ತಕ್ಕಂಥದ್ದು. ಮೊದಲನೇದಾಗಿ ಯೋಗ ಚಿಕಿತ್ಸೆ ಹೇಗೆ ಕಾರ್ಯನಿರ್ವಹಿಸುತ್ತೆ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಳ್ಳೋದಾದರೆ, ಅನ್ನಮಯ ಕೋಶ ಅಂತ ನಾವು ಮೊದಲನೇದಾಗಿ ಕರಿತೀವಿ. ಔಟರ್ ಬಾಡಿ ಅಥವಾ ಫಿಸಿಕಲ್ ಬಾಡಿ ಅಂದರೆ ನಮ್ಮ ಶರೀರ ಅನ್ನಮಯ ಕೋಶ ಅಂತೀವಿ, ಇದನ್ನು ಫಿಸಿಕಲ್ ಬಾಡಿ ಅಂತ ಕರಿತೀವಿ. ಯೋಗ ಚಿಕಿತ್ಸೆಯ ಪ್ರಾರಂಭದಲ್ಲಿ ನಮಗೆ ಅನ್ನಮಯ ಕೋಶದ ಮೇಲೆ ಚಿಕಿತ್ಸೆಯನ್ನು ನೀಡುವಾಗ ಪೌಷ್ಟಿಕಾಂಶದ ಆಹಾರಗಳನ್ನು ಮೊದಲನೇದಾಗಿ ಪರಿಗಣನೆ ಮಾಡಿಕೊಳ್ತಾ ಯೋಗಾಸನಗಳು, ಸೂಕ್ಷ್ಮ ವ್ಯಾಯಾಮಗಳು ಮತ್ತು ಆ ದೇಹಕ್ಕೆ ಸಂಬಂಧಪಟ್ಟಂಥ ಆಸನಗಳನ್ನು ನಾವು ಅಭ್ಯಾಸ ಮಾಡೋದ್ರಿಂದ ನಮ್ಮ ದೇಹದ ವಿವಿಧ ಸಂಧಿಗಳು, ಗಂಟುಗಳಲ್ಲಿ ಇರ್ತಕ್ಕಂಥ ಎಲ್ಲ ದೋಷಗಳು ದೂರವಾಗಿ ಶರೀರ ಆರೋಗ್ಯಯುತವಾಗುವುದು. ಪ್ರಾಣಮಯ ಕೋಶ ಅಂದರೆ ಪ್ರಾಣಕ್ಕೆ ಸಂಬಂಧಪಟ್ಟದ್ದು. ನಾವು ಇಲ್ಲಿ ಉಸಿರಾಟದ ಅಭ್ಯಾಸಗಳು ಮತ್ತು ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡೋದ್ರಿಂದ ಪ್ರಾಣಮಯ ಕೋಶದ ಆರೋಗ್ಯ ಸರಿಯಾಗುವುದು. ಯಾವಾಗ ಪ್ರಾಣ ಸರಿಯಾಗಿ ಸಂಚಾರ ಆಗುತ್ತೆ, ಆಗ ಶರೀರದಲ್ಲಿ ಇರ್ತಕ್ಕಂಥ ಕಾಯಿಲೆಗಳು ಕೂಡ ದೂರ ಆಗುತ್ತೆ. ಮನೋಮಯ ಕೋಶ, ಮೂರನೆಯ ಕೋಶ ಮನೋಮಯ ಕೋಶ. ಈ ಮನೋಮಯ ಕೋಶದಲ್ಲಿ ಧ್ಯಾನ ಮತ್ತು ಭಕ್ತಿಯೋಗದ ಭಾವನಾತ್ಮಕ ಸಂಸ್ಕರಣೆಯ ಅಭ್ಯಾಸಗಳನ್ನು ನಾವು ಕೈಗೊಳ್ಬೋದು. ವಿವಿಧ ರೀತಿಯ ಧ್ಯಾನ, ಓಂಕಾರ ಧ್ಯಾನ ಇರ್ಬೋದು, ಸೋಹಂ ಧ್ಯಾನ ಇರ್ಬೋದು, ಅಥವಾ ಶರೀರದ ವಿವಿಧ ಅಂಗಾಂಗಗಳು ಅಥವಾ ಉಸಿರಾಟವನ್ನು ಗಮನಿಸುತ್ತಾ ನಾವು ಧ್ಯಾನವನ್ನು ಮಾಡ್ತಕ್ಕಂಥದ್ದು. ಜೊತೆಯಲ್ಲಿ ಭಜನೆ ಕೀರ್ತನೆಗಳನ್ನು ಅಳವಡಿಸಿಕೊಳ್ಳೋದ್ರಿಂದ ಭಾವನೆಗಳು ಸಂಸ್ಕರಣೆಯಾಗಿ ಮನೋಮಯ ಕೋಶಕ್ಕೆ ಆರೋಗ್ಯ ಸಿಗುತ್ತೆ. ಹಾಗೆ ವಿಜ್ಞಾನಮಯ ಕೋಶದಲ್ಲಿ ನಾವು ತಪ್ಪು ಗ್ರಹಿಕೆಗಳನ್ನು ದೂರ ಮಾಡುವುದರ ಜೊತೆಗೆ ಜ್ಞಾನಯೋಗದ ತತ್ವಗಳನ್ನು ಅಳವಡಿಸಿಕೊಳ್ಳೋದ್ರಿಂದ ತಪ್ಪು ಕಲ್ಪನೆಯಿಂದ ಅನೇಕ ಕಾಯಿಲೆಗಳು ಬಂದಿರುತ್ತೆ ಮನುಷ್ಯನಿಗೆ. ಸೊ ಅಂತಹ ಕಾಯಿಲೆಗಳು ವಿಜ್ಞಾನಮಯ ಕೋಶದಲ್ಲಿ ನಾವು ಸರಿ ಮಾಡ್ಕೋಬೋದು. ಕೊನೆಯದಾಗಿ ಆನಂದಮಯ ಕೋಶ ಅಂತ ಹೇಳ್ತೀವಿ. ಆನಂದಮಯ ಕೋಶದಲ್ಲಿ ಇದು ಮನುಷ್ಯನ ನಿಜವಾದ ಸ್ವರೂಪ. ಕಾಯಿಲೆಗಳು ಪೂರ್ಣವಾಗಿ ಗುಣವಾದಾಗ ಅವನು ಆನಂದವನ್ನು ಪಡಿತಾನೆ. ಅಂತಹ ಆನಂದಮಯ ಕೋಶದಲ್ಲಿ ನಾವು ಕರ್ಮಯೋಗದ ತತ್ವಗಳನ್ನು ಅಳವಡಿಸಿಕೊಳ್ಳೋದ್ರಿಂದ ದೈನಂದಿನ ಜೀವನದಲ್ಲಿ ಬರುವ ಅನೇಕ ಮಾನಸಿಕ ಹಾಗೂ ದೈಹಿಕ ಕಾಯಿಲೆಗಳನ್ನು ಈ ರೀತಿಯಾಗಿ ವಿವಿಧ ಯೋಗದ ಮೂಲಗಳ ಪ್ರಕಾರ ನಾವು ಕಾಯಿಲೆಗಳನ್ನು ದೂರ ಮಾಡ್ಕೋಬೋದು ಮತ್ತು ತಡೆಗಟ್ಟಬೋದು, ಬಂದಿರತಕ್ಕಂಥ ಕಾಯಿಲೆಗಳನ್ನು ನಿರ್ವಹಣೆ ಮಾಡ್ಬೋದು. ಸಮಗ್ರ ಯೋಗ ಚಿಕಿತ್ಸೆ ಅಂತ ಕರಿತೇವೆ. ಈ ಸಮಗ್ರ ಯೋಗ ಚಿಕಿತ್ಸೆಯ ಮೂಲಕ ನಾವು ಸಂಪೂರ್ಣವಾಗಿ ಕಾಯಿಲೆ ಬಂದಿಲ್ದಲೇ ಇರ್ತಕ್ಕಂಥವರು ಯೋಗವನ್ನು ಪ್ರಾರಂಭ ಮಾಡಿದ್ರೆ ಬರತಕ್ಕಂಥ ಕಾಯಿಲೆಗಳನ್ನು ತಡೆಗಟ್ಬೋದು ಹಾಗೂ ಬಂದಿರತಕ್ಕಂಥ ಕಾಯಿಲೆಗಳನ್ನು ನಿರ್ವಹಣೆ ಮಾಡ್ಕೋಬೋದು. ಇದು ಯೋಗದ ತತ್ವಗಳು ಮತ್ತು ಸಿದ್ಧಾಂತಗಳು.
ಇದುವರೆಗೆ MAHAYOGA ವಿಶೇಷ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದವರು ಯೋಗ ತಜ್ಞರು ಮತ್ತು ಸಂಯಮ ಯೋಗ ಮಹಾವಿದ್ಯಾಲಯದ ಅಧ್ಯಕ್ಷರೂ ಆದ ಡಾಕ್ಟರ್ ಧನ್ವಂತರಿ ಒಡೆಯರ್. ನಿರ್ಮಾಣ ನಂದನ್ ಕುಮಾರ್ ಎಲ್ಒ. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ನಾಳೆ ಬೆಳಗ್ಗೆ 8:30ಕ್ಕೆ ಪ್ರಸಾರವಾಗಲಿದೆ ವಿಶೇಷ ಸರಣಿ ಕಾರ್ಯಕ್ರಮ MAHAYOGA.